ಅವಾಗ ಏನು ಪತ್ರ ಆಗಿತ್ತು ಸೊಸೈಟಿ ಬೊಂಗಂದ್ರೆ ಎಂಟಾಳದಿಂದ. ಅವತ್ತಿನಿಂದ ನಮ್ಮ ಹೆಸರು ಕರೆಂಟು, ಇ ಸಿ ಎಲ್ಲ ಪತ್ರ ಎಲ್ಲ ಇದೆ. ಅದಕ್ಕೆ ಬಂದ್ಬಿಟ್ಟು ನಾವು ಅವ್ರ ಹತ್ರ ಏನೂ ಇರಲಿಲ್ಲ. ಬಂದ್ಬಿಟ್ಟು ರಂಗಪ್ಪನು ಜಯಪ್ರಕಾಶ ಇದ್ರ ಮೇಲೆ ಲೋನ್ ತಗೊಂಡು ನಾವಿಲ್ದಾಗ ಇಲ್ಲಿ ಫೋಟೋ ಇಡ್ಸ್ಕೊಂಡೋಗಿ ಲೋನ್ಗುನ್ ತಗೊಂಡು ಬಂದು ಆಮೇಲೆ ನಮ್ಮನ್ನು ಆಚ್ಕೋಗ್ರಿ ನಮ್ಮದು ಅಂತ ಹೇಳಿ ಪೇಪರು ಅರವತ್ತು ನಲ್ವತ್ತು ಅಂತ ಹೇಳಿ ಮಾಡಿಸ್ಕೊಂಡು ಇವಾಗ ಮೂವತ್ತು ನಲ್ವತ್ತು ಅಂತ ಹೇಳಿ ಟೇಷನ್ಗೆ ಹೋಗಿ ಕೊಟ್ಟಿದ್ರು.
ನಿಮಗೆ
ನಾನು ಸೊಪ್ಪು ಮಾರ್ತಾಯಿದ್ದೀನಿ, ಕೂಲಿಗೆ ಹೋಗ್ತೀನಿ, ಬರ್ತೀನಿ. ಟೇಷನ್ನಾಗೆ ನಾವು ನ್ಯಾಯ ದೊರಕಿಸ್ತೀವಿ, ನಿಮ್ದು ಏನಾದ್ರು ತಂದ್ಕೊಡ್ರಿ ಪತ್ರನ ಅಂತ ಕೇಳಿದ್ರು. ನಾವೇ ಇಲ್ಲ, ಕೋರ್ಟ್ ಏನಿದ್ರು ನೀವು ಕೋರ್ಟ್ನಾಗ ವಾಯ್ದ ಮಾಡ್ಕೊಳ್ರಿ ಹಾಂ ಅಂತ ಹೇಳ್ಬಿಟ್ಟು ಆಚೆಗೆ ಹಾಕಿದ್ದಾರೆ.
ಬ್ಯಾಂಕ್ನವ್ರು ಏನು?
ಕೋರ್ಟಿಂದ ಡೈರೆಕ್ಷನ್ ತಗೊಂಡ್ಬಂದ್ಬಿಟ್ಟು ಪೊಲೀಸವರು ಏನು ಮಾಡೋಕ್ಕಾಗಲ್ಲ, ಬರ್ತಾರೆ, ಅದೇ ಮಾಡೋದು ಅವರು.
ಯಾರ ಕಡೆ ಪಕ್ಕ ಅದ ಅವ್ರ ಕಡೆಗೆ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಏಕ್ದಮ್ ಬಂದು ಅವ್ರ ಜೊತೆ ಬಂದ್ಬಿಟ್ಟು.
ಕೇಳೇ ಇಲ್ಲ ಇದ್ರ ಹೆಸರು ನಾವು.